ಬೀದರ್ನ ಮಂಗಲ್ಪೇಟ್ನ ಸೆಂಟ್ ಪಾಲ್ ಮೆಥೋಡಿಸ್ಟ್ ಚರ್ಚ್ನಲ್ಲಿ ರೆವರೆಂಡ್ ಘನ ನೆಲ್ಸನ್ ಸುಮಿತ್ರಾ ಅವರ ನೇತೃತ್ವದಲ್ಲಿ ರವಿವಾರದ ಸಾಮೂಹಿಕ ಆರಾಧನಾ ಕೂಟ ಜರುಗಿತು. ಈಗಾಗಲೇ ಬಿಷಪ್ ಅವರಿಗೆ ಸಂಬಂಧಿಸಿದಂತೆ ಹಾಗೂ ಸೆಂಟ್ ಪಾಲ್ ಮೆಥೋಡಿಸ್ಟ್ ಚರ್ಚ್ನ ಜಿಲ್ಲಾ ಮೇಲ್ವಿಚಾರಕರಿಗೆ ಸಂಬಂಧಿಸಿದಂತೆ ಬಹಳಷ್ಟು ಗೊಂದಲಗಳಿವೆ. ಆದರೆ ಈ ಬಗ್ಗೆ ನೆಲ್ಸನ್ ಸುಮಿತ್ರಾ ಅವರು ಹೇಳಿದ ಹಾಗೆ, ಈಗಾಗಲೇ ಬೀದರ್ ಕೋರ್ಟ್ ನನಗೆ ಜುಲೈ 15ರವರೆಗೆ ಡಿಎಸ್ ಆಗಿ ಮುಂದುವರಿಯುವಂತೆ ಆದೇಶ ನೀಡಿದ ಬೆನ್ನಲ್ಲೇ ಇವತ್ತು ಬಂದು ರವಿವಾರದಂದು ಸಾಮೂಹಿಕ ಆರಾಧನಾ ಕೂಟ ತೆಗೆದುಕೊಳ್ತಾ ಇದ್ದೇನೆ ಎನ್ನುವಂತ ಮಾತನ್ನ ಹೇಳಿದ್ದಾರೆ. ಈ ಒಂದು ಸಭೆಯಲ್ಲಿ ರೆವರೆಂಡ್ ಘನ ನೆಲ್ಸನ್ ಸುಮಿತ್ರಾ ಅವರು ಕರ್ತನ ಸುವಾರ್ತೆ ಸಂದೇಶ ಸಾರಿ ಮಾತನಾಡಿ, ಸಭೆಯಲ್ಲಿ ರಾಜಕೀಯ ಬರಬಾರದು. ನಮ್ಮ ಹಿರಿಯರು ಹಳ್ಳಿಗಳಲ್ಲಿ ಬಹಳಷ್ಟು ಒಳ್ಳೆಯ ರೀತಿಯಿಂದ ಸಭೆಯನ್ನು ನಡೆಸುತ್ತಿದ್ದರು. ಎಂತಹದ್ದೇ ಸಮಸ್ಯೆ ಬಂದರೂ ಕೂಡ ಯಾವತ್ತಿಗೂ ಕೂಡ ಪೊಲೀಸು, ಕೋರ್ಟು, ಕಚೇರಿ ಅಂತ ಮೊರೆ ಹೋಗಿಲ್ಲ. ಆದರೆ ಇವತ್ತು ಕೋರ್ಟು, ಪೊಲೀಸು ಮೊರೆ ಹೋಗ್ತಾ ಇದ್ದೇವೆ. ಇದು ಒಳ್ಳೆಯ ಬೆಳವಣಿಗೆ ಇಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಸಭೆಯಲ್ಲಿ ಅಸಮಾಧಾನ ಇರುವುದು ಸರಿಯಿಲ್ಲ. ಹಂಗಾಗಿ ಇದನ್ನ ಸರಿಪಡಿಸಲು ಇರುವುದು ಒಂದೇ ಮಾರ್ಗ, ಅದು ಪ್ರಾರ್ಥನೆ. ಆದರೆ ಇವತ್ತು ಆರಾಧನೆಗೆ ಬರುವವರಿಗೆ ಗೇಟ್ ಹತ್ತಿರ ತಡೆಯುತ್ತಿದ್ದಾರೆ. ನಿಮ್ಮ ದ್ವೇಷ ಇರುವುದು ನನ್ನ ಜೊತೆಗೆ, ಆದರೆ ಆರಾಧನೆಗೆ ಬರುವವರನ್ನ ಯಾಕೆ ತಡೀತಾ ಇದ್ದೀರಿ ಎಂದು ಸಭೆಯ ಮೂಲಕವೇ ಪ್ರಶ್ನೆ ಮಾಡಿದರು. ಬೀದರ್ ಮೆಥೋಡಿಸ್ಟ್ ಚರ್ಚ್ ತನ್ನದೇ ಆದ ಇತಿಹಾಸ ಹೊಂದಿದೆ. ಇಲ್ಲಿ ಅದೆಷ್ಟೋ ಜನ ಸಮಾಧಾನ ಹೊಂದಿದ್ದಾರೆ, ಅದೆಷ್ಟೋ ಜನ ಮಹಿಮೆ ಹೊಂದಿದ್ದಾರೆ. ಹಾಗಾಗಿ ಈ ಐತಿಹಾಸಿಕ ಸಭೆಯಲ್ಲಿ ಎಲ್ಲರೂ ಸೇರಿ ಶಾಂತಿ ಸಮಾಧಾನ ಕಾಪಾಡೋಣ. ಅದಕ್ಕಾಗಿ ಎಲ್ಲರೂ ಪ್ರಾರ್ಥನೆ ಮಾಡಿ ಎಂದು ಮನವಿ ಮಾಡಿದರು. ನಮ್ಮ ಜೀವನದಲ್ಲಿ ಕಷ್ಟ ತೊಂದರೆಗಳು ಬರುತ್ತವೆ. ಆದರೆ ಆಗ ನಾವು ಧೈರ್ಯಗೆಡದೆ ಕರ್ತನಾದ ಯೇಸುವಿನ ಮೇಲೆ ನಂಬಿಕೆ ಇಟ್ಟು ಎಲ್ಲವನ್ನ ಎದುರಿಸಬೇಕು. ನೀವು ಮಾಡುವ ಪ್ರಾರ್ಥನೆಯಲ್ಲಿ ನಿಮಗೆ ನಂಬಿಕೆ ಇದ್ದರೆ ಖಂಡಿತ ನೀವು ಕಷ್ಟ ತೊಂದರೆಗಳನ್ನು ಎದುರಿಸುವಲ್ಲಿ ಜಯ ಹೊಂದುತ್ತೀರಿ ಎನ್ನುವಂಥದನ್ನ ಬೈಬಲ್ ಸಾರ್ತದೆ. ಸಮಾಜದಲ್ಲಿ ಬಹಳಷ್ಟು ಜನರು ನಿನ್ನ ಕೂಗು ತಡೆಯುತ್ತಾರೆ, ನಿನ್ನ ಏಳಿಗೆಯನ್ನ ಬಯಸುವುದಿಲ್ಲ, ನಿನ್ನ ಬೆಳವಣಿಗೆಯನ್ನ ಸಹಿಸುವುದಿಲ್ಲ. ಆದರೆ ದೇವರ ಆಶೀರ್ವಾದದಿಂದ ಯಾರ ಕೆಡುಕೂ ಕೂಡ ನಿನ್ನನ್ನು ಏನೂ ಮಾಡ್ಲಿಕ್ಕೆ ಆಗುವುದಿಲ್ಲ. ನಿಜವಾದ ಸ್ಥಿತಿಯನ್ನ ಅರಿಯಿರಿ, ದೇವರ ವಾಕ್ಯ ಓದಿ ಅದರಂತೆ ನಡೆಯಬೇಕು ಎಂದು ಕರ್ತನ ಸುವಾರ್ತೆ ಸಾರಿದರು. ಏಸು ನಿನ್ನ ಕೂಗು ಕೇಳುವ ಹಾಗೆ ಪ್ರಾರ್ಥಿಸಿ ಮಹಿಮೆ ಹೊಂದಿ. ನಂಬಿಕೆ ಭಕ್ತಿಯಿಂದ ಬಂದ ಕೂಗು ಸಾಮಾನ್ಯ ಕೂಗು ಇರುವುದಿಲ್ಲ. ನೀನು ನಿಜವಾಗಿಯೂ ದೇವರ ಮಗನಾಗಿ ಇದ್ದರೆ, ನಿಜವಾಗಿಯೂ ನಿನ್ನ ಪ್ರಾರ್ಥನೆಯಿಂದ, ನೀನು ನಿಜವಾಗಿಯೂ ದೇವರ ಮಗನಾಗಿದ್ದರೆ ನಿಜವಾಗಿಯೂ ನಿನ್ನ ಪ್ರಾರ್ಥನೆಯಿಂದ ಕೆಡುಕಿನಿಂದ ಪಾರಾಗ್ತಿ ಎಂದು ತಿಳಿಸಿದರು.
ಎಂಬುದಾಗಿ ಯೇಸು ಕ್ರಿಸ್ತನ ಹೆಸರಿನ ನಿಮಿತ್ತವಾಗಿ ನಾವು ಹಿಂಸೆಯನ್ನು ತಾಳಿಕೊಳ್ಳಬೇಕಾದ್ರೆ ಅದು ಸಂತೋಷದ ಒಂದು ವಿಷಯ. ಚಿಂತೆ ಇಲ್ಲ. ಜನರ ಮೇಲೆ ಏನು ಕೆಟ್ಟ ಅಪವಾದನೆ ಹೊರಿಸಿದ್ರು ಚಿಂತೆ ಇಲ್ಲ, ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರು ಚಿಂತೆ ಇಲ್ಲ. ಅವರೆಲ್ಲ ನಮ್ಮ ಪ್ರಿಯರೇ, ಅವರೆಲ್ಲ ನಮ್ಮ ಸ್ನೇಹಿತರೇ, ಅವರೆಲ್ಲ ನಮ್ಮ ಬಂಧು ಬಳಗದವರೇ. ಅದಕ್ಕೋಸ್ಕರ ನನಗೆ ಅವರ ಮೇಲೆ ದುಃಖ ಇಲ್ಲ, ಅವರ ಮೇಲೆ ಕೋಪ ಇಲ್ಲ. ಯಾಕಂದರೆ ಸೈತಾನನು ಕಾರ್ಯ ಮಾಡ್ತಾನೆ. ಸೈತಾನನು ಕಾರ್ಯ ಮಾಡುವಾಗ ಕೆಲವು ಸಂದರ್ಭಗಳಲ್ಲಿ ನಾವು ದೇವರ ವಾಕ್ಯವನ್ನು ಕೇಳೋದನ್ನು ಬಿಟ್ಟು ಸೈತಾನನ ಹಿಂದೆ ನಾವು ಹೋಗ್ತೇವೆ. ಆವಾಗ ನಾವು ಪಶ್ಚಾತ್ತಾಪ ಪಡಬೇಕಾಗ್ತದೆ. ಚಿಂತೆ ಇಲ್ಲ. ಈ ಒಂದು ವರ್ಷವಾದ ಸಮಯದಲ್ಲಿ ಕಳೆದ 4 ವಾರದಿಂದ ಯಾಕೆ ನಾನು ಬಂದಿಲ್ಲ ಎಂಬುದಾಗಿ ನಾನು ಹೇಳಬೇಕಾದ್ರೆ, ಹೇಳಲಿಲ್ಲ ಅಂದರೆ ನಿಮ್ಗೆ ಗೊತ್ತಾಗೋದಿಲ್ಲ. ಎರಡು ಮಾತಿನಲ್ಲಿ ನಾನು ಅದನ್ನು ಹೇಳಿ ಮುಕ್ತಾಯ ಮಾಡ್ತೇನೆ ಮತ್ತು ನಾವು ದೇವರ ವಾಕ್ಯವನ್ನು ಕೇಳಿಸಿಕೊಳ್ಳೋಕ್ಕೆ ಹೋಗೋಣ. ಮೆಥಡಿಸ್ಟ್ ಚರ್ಚ್ ಇನ್ ಇಂಡಿಯಾದಲ್ಲಿ ನಡೆದಿರುವಂಥ ಈ ಎಲ್ಲ ವಿಷಯಗಳಿಗಾಗಿ ನಾನು ದುಃಖ ಪಡ್ತೇನೆ. Whatever is happening, it's not good. ನಡೆಯುತ್ತಿರುವಂಥ ವಿಷಯಗಳಲ್ಲಿ ಯಾವುದೂ ಒಳ್ಳೆಯದಲ್ಲ, ಯಾವುದು ಸರಿಯಾದದಲ್ಲ. ಅದು ನಮ್ಮೆಲ್ಲರ ನಂಬಿಕೆಗೆ ಒಂದು ಸವಾಲಾಗಿದೆ. ನಮ್ಮೆಲ್ಲರ ಒಂದು ಭಕ್ತಿಯ ಜೀವನಕ್ಕೆ ಅದು ಒಂದು ಸವಾಲಾಗಿದೆ. ಅದಕ್ಕೋಸ್ಕರ ಈ ವಿಷಯಗಳು ನಡೆಯಬಾರದು. ಆಮೇಲೆ ಸಭೆಗಳಲ್ಲಿ ಈ ರಾಜಕೀಯ ಬರಬಾರದು. ಒಂದು ಸಮಯವಿತ್ತು, 50-60 ವರ್ಷಗಳ ಹಿಂದೆ ನಮ್ಮ ಸಭಾಪಾಲಕರುಗಳು ಹಳ್ಳಿಯಲ್ಲಿ ವಾಸವಾಗಿರ್ತಿದ್ರು, ಅಲ್ಲೇ ಜೀವನ ಮಾಡ್ತಿದ್ರು. ಹಳ್ಳಿಯಲ್ಲಿ ಯಾವುದೇ ಸಮಸ್ಯೆ ಬಂದರೂ ಕೂಡ ಅವರು ಪೊಲೀಸ್ ಸ್ಟೇಷನ್ಗೆ ಎಂದೂ ಹೋಗಿಲ್ಲ. ಎಲ್ಲ ಸಭಾಪಾಲಕರ ಹತ್ರ ಬಂದು ಅಲ್ಲಿನ ಊರಿನ ಗಣ್ಯ ವ್ಯಕ್ತಿಗಳು, ಊರಿನ ಲೇವರುಗಳು, ಹಿರಿಯರು ಕೂತ್ಕೊಂಡು ಆ ವಿಷಯಗಳನ್ನು ಅಲ್ಲೇ ಚರ್ಚೆ ಮಾಡಿ, ಸರಿ ಮಾಡಿ, ಶಾಂತಿ ಸಮಾಧಾನಕ್ಕೆ ನಡೆಸಲ್ಪಟ್ಟಿರುವಂಥ ಆ ಸ್ಥಿತಿಗಳನ್ನು ಕೂಡ ನಾವು ನೋಡಿದ್ದೇವೆ. ಆದರೆ ಇವತ್ತು ನಮ್ಮ ದುರಾದೃಷ್ಟ ಏನಂದರೆ, ಇವತ್ತು ನಾವು ಪೊಲೀಸ್ ಸ್ಟೇಷನಲ್ಲಿ, ಕೋರ್ಟ್ಗಳಲ್ಲಿ ನಾವು ಹೋಗಿದ್ದೇವೆ.
ಇದು ಒಳ್ಳೆಯ ವಿಚಾರ ಅಲ್ಲ. ನಾನಾಗಿರ್ಬೋದು, ಇನ್ನೊಬ್ಬರಾಗಿರ್ಬೋದು, ಯಾರೇ ಇರಲಿ, ಮೆಥಡಿಸ್ಟ್ ಚರ್ಚ್ ಇನ್ ಇಂಡಿಯಾ ಇದು ಬಹಳ ವ್ಯಸನದಿಂದ ನಾನು ಮಾತು ಹೇಳ್ತೇನೆ. ಇವತ್ತು ನಮ್ಮ ಭಕ್ತಿ ಸಂಜೀವನ ಕೂಟಗಳಿಗಿಂತಲೂ ಹೆಚ್ಚಾಗಿ ಕೋರ್ಟ್ ಕೇಸ್ಗಳು, ಪೊಲೀಸ್ ಸ್ಟೇಷನ್ಗಳು ಇದೇ ಹೆಚ್ಚಿಗಾಗೋಗಿದೆ. ಇದು ನೀವೆಲ್ಲರೂ ನಿಮ್ಮ ವೈಯಕ್ತಿಕ ಪ್ರಾರ್ಥನೆಯಲ್ಲಿ, ನಿಮ್ಮ ಕುಟುಂಬ ಪ್ರಾರ್ಥನೆಯಲ್ಲಿ ಇದಕ್ಕೋಸ್ಕರ ಪ್ರಾರ್ಥನೆ ಮಾಡಿರಿ. ನಾನು ಒಂದು ಸಿಂಪಲ್ ಆಗಿ ಒಂದು ಮಾತು ಹೇಳಿದೆ. ನಾನು ಏನಂದರೆ, ಕೋರ್ಟ್ ಕೇಸ್ಗಳಿರುವಾಗ ನಾವು ಏನು ಮಾಡಬಾರ್ದು ಎನ್ನುವಂಥ ವಿಷಯವನ್ನು ನಾನು ತಿಳಿದುಕೊಂಡು, ಇದು ಪ್ರಾರ್ಥನೆ ಮಾಡುವಂಥ ಸಮಯ, ಇದು ಪರಿಶುದ್ಧವಾಗಿರುವಂಥ ಸ್ಥಳ, ಇದು ವೇದಿಕೆ, ಇದು ಆಲ್ಟರ್. ಇಲ್ಲಿ ಕೇವಲ ದೇವರ ವಾಕ್ಯವನ್ನು ಮಾತ್ರ ನಾವು ಬೋಧಿಸಬೇಕು ವಿನ ಇಲ್ಲಿ ನಾವು ಜಗಳ ಆಡುವಂಥದ್ದಾಗಲಿ, ನಮ್ಮ ಒಳಗಿರುವಂತಹ ವೈರತ್ವಗಳನ್ನು ಬಹಿರಂಗಪಡಿಸಿಕೊಳ್ಳುವುದಕ್ಕಾಗಿ ಈ ಸ್ಥಳವನ್ನು ನಾವು ಉಪಯೋಗ ಮಾಡಬಾರ್ದು. ಇದೊಂದೇ ಕಾರಣದಿಂದ ನಾನು ನಮ್ಮ ಸಭಿಕರ ಒಂದು ಭಕ್ತಿಗೆ ಕುಂದು ಬರಬಾರ್ದು ಎನ್ನುವಂಥ ವಿಷಯ ಇಟ್ಟುಕೊಂಡು ನಾನು ಮನೆಯಲ್ಲಿದ್ದೇನೆ. ಚಿಂತೆ ಇಲ್ಲ. ಒಂದು ವೇಳೆ ಸಭಿಕರು ನೀವು ನಾಳೆಯಿಂದ ನೀವು ಬರಬೇಡ್ರಿ ಎಂಬುದಾಗಿ ನೀವು ಹೇಳಿದ್ರೆ ನಾವು ಖಂಡಿತವಾಗಿ ಈ ಕಡೆ ಬರಂಗಿಲ್ಲ. ಎಲ್ಲಿವರೆಗೂ ನಮ್ಮ ಕೋರ್ಟ್ ಕೇಸ್ ಇದೆ ಅಲ್ಲಿವರೆಗೂ ಸಮಾಧಾನವಾಗಿ ಇದ್ದು ಅದರ ಮೂಲಕವಾಗಿ ನಾವು ಕಾರ್ಯ ಮಾಡೋಣ ಅಂತ ಹೇಳಿದ್ದೇನೆ. ಆದರೂ ಕೂಡ ಕೆಲವು ಜನರು ಅದನ್ನು ತಿಳಿದುಕೊಳ್ಳದೆ ಯಾವ ದ್ವೇಷ ಇದೆಯೋ ಗೊತ್ತಿಲ್ಲ, ದೇವರವರಿಗೆ ನೋಡ್ಕೊಳ್ಳಿ, ಚಿಂತೆ ಇಲ್ಲ. ಆದರೆ ಸಭೆಗಳಲ್ಲಿ ಅಸಮಾಧಾನ ಆಗುವಂಥದ್ದು ಯಾವ ಕಾರಣಕ್ಕೂ ಒಳ್ಳೆಯದಲ್ಲ. ಅದಕ್ಕೋಸ್ಕರ ದಯಮಾಡಿ ಈ ವಿಷಯಗಳಿಗೋಸ್ಕರ ಪ್ರಾರ್ಥನೆ ಮಾಡಿರಿ. ಪ್ರಾರ್ಥನೆ ಒಂದೇ ನಮಗೆ ಸಹಾಯ, ಪ್ರಾರ್ಥನೆ ಒಂದೇ ನಮಗೆ ಬಲ. ಅದಕ್ಕೆ ಬಿಟ್ಟರೆ ಬೇರೆ ಯಾವ ವಿಷಯ ನಮಗೆ ಸಮಾಧಾನ ಪಡಿಸುವುದಿಲ್ಲ, ಬೇರೆ ಯಾವ ವಿಷಯ ನಮಗೆ ಸರಿ ಮಾಡುವುದಿಲ್ಲ. ಗೇಟಲ್ಲಿ ನಿಂತ್ಕೊಂಡು ಅನೇಕ ಜನರು ಒಳಗಡೆ ಬರುವವರಿಗೆ ತಡಿತಾ ಇದ್ದಾರೆ. ದೇವರು ಒಂದು ದಿವಸ ಲೆಕ್ಕ ಕೇಳ್ತಾನೆ. ಇದು ಬಹಳ ದೊಡ್ಡ ಒಂದು ಆಕ್ಟ್ ಆಗ್ತದೆ, ಇದು ತಪ್ಪಾಗ್ತದೆ. ನಿಮ್ಮ ವೈರತ್ವ ನನ್ನ ಜೊತೆಗಿದ್ರೆ ನೀವು ನಮ್ಮ ಮನೆಗೆ ಬರ್ರಿ, ನನಗೆ ಬಂದು ಮಾತಾಡ್ರಿ, ಎಲ್ಲ ಬಗೆಹರಿಸೋಣ, ಏನು ಚಿಂತೆ ಇಲ್ಲ. ಇಲ್ಲಿ ಆರಾಧನೆಗೆ ಬಂದವರು ನೀವು ಒಂದು ವೇಳೆ ಅಯ್ಯನವರೇ ನಾಳೆಯಿಂದ ನೀವು ಬರಬೇಡ್ರಿ, ನಮಗೆ ಕಾಣಿಸ್ಬೇಡ್ರಿ, ನಿಮ್ಮ ಮುಖ ತೋರಿಸ್ಬೇಡ್ರಿ ಅಂತ ಹೇಳಿದ್ರೆ ಅದು ಕೋರ್ಟ್ ಕೇಸರೇ ಇರಲಿ ಏನಾರ ಇರಲಿ, ನಾನು ನಿಮ್ಗೆ ಮುಖ ತೋರ್ಸಂಗಿಲ್ಲ, ನಾನು ನಿಮಗೆ ಭೇಟಿ ಆಗಂಗಿಲ್ಲ. This is my promise. ಆದರೆ ಸಭೆಯಲ್ಲಿ ಸಮಾಧಾನ ಇರಲಿ, ಸಭೆಯಲ್ಲಿ ಐಕ್ಯತೆ ಇರಲಿ. ಯಾಕಂದರೆ ನಮ್ಮ ಸಭೆ ಕ್ರಿಸ್ತನ ಸಭೆ, ನಮ್ಮ ಸಭೆಗೆ ಯೇಸು ಸ್ವಾಮಿ ಶಿರಸಾಗಿದ್ದಾನೆ. ನಮ್ಮ ಸಭೆ ಆತನ ಚಿತ್ತಕ್ಕನುಗುಣವಾಗಿ ನಡೆಯುವಂಥ ಸಭೆ ಆಗಬೇಕು. ಬೀದರ್ ಸಭೆ ಇದು ಬಹಳ ಐತಿಹಾಸಿಕ ಸಭೆ. ಬೀದರ್ ಸಭೆ ಅನೇಕ ದಾಖಲೆಗಳನ್ನು ಮಾಡಿರುವಂಥ ಸಭೆಯಾಗಿದೆ, ಅನೇಕ ಕಷ್ಟಗಳನ್ನು ಅನುಭವಿಸಿರುವಂಥ ಸಭೆಯಾಗಿದೆ. ಇಂಥದ್ರಲ್ಲಿ ಇವಾಗ ನಾವು ಈ ಎಲ್ಲ ವಿಷಯಗಳನ್ನು ತೆಗೆದುಕೊಂಡು ನಾವು ಒಂದು ವೇಳೆ ಜೀವನ ಮಾಡಲಿಕ್ಕೆ ಪ್ರಾರಂಭ ಮಾಡಿದರೆ ಇದು ಉಚಿತವಲ್ಲ. ಅದಕ್ಕೋಸ್ಕರ ದಯಮಾಡಿ ಈ ವಿಷಯಗಳಿಗೆ ಪ್ರಾರ್ಥನೆ ಮಾಡಿ ಮತ್ತು ನಾವು ಮುಂದಿನ ದಿವಸಗಳಲ್ಲಿ ನಾವು ಯಾವುದು ಸರಿಯೋ ಯಾವುದು ಸರಿಯಾಗಿಲ್ಲವೋ ಎಂಬುದಾಗಿ ನಾವು ತಿಳಿದುಕೊಂಡು ಅದರಂತೆ ನಾವು ವರ್ತನೆ ಮಾಡೋಣ. ಈಗ ನಾವು ದೇವರ ವಾಕ್ಯದ ಕಡೆಗೆ ನಾವು ನಮ್ಮ ಗಮನಗಳನ್ನು ಹರಿಸೋಣ. ಮುಖ್ಯವಾಗಿರುವಂಥ ವಿಷಯ ಏನೆಂದರೆ, ಈಗ ತಾನೇ ಓದಿರುವಂಥ ವಾಕ್ಯ ಭಾಗದಲ್ಲಿ ಯೇಸು ಸ್ವಾಮಿ ಮಾಡಿರುವಂಥ ಕೊನೆಯ ಅದ್ಭುತ ಕಾರ್ಯ. ಯೇಸು ಸ್ವಾಮಿ ಮಾಡಿರುವಂಥ ಮೊದಲನೇ ಅದ್ಭುತ ಕಾರ್ಯ ಯಾವುದು? ಗಟ್ಟಿ ಹೇಳ್ತಿಲ್ಲ. ನೀರಿಗೆ ದ್ರಾಕ್ಷಿರಸ ಮಾಡಿರುವಂಥ ಒಂದು ಅದ್ಭುತ ಕಾರ್ಯ. ಅದು ಮದುವೆಯಲ್ಲಿ ಮಾಡಿರುವಂಥ ಒಂದು ಅದ್ಭುತ ಕಾರ್ಯ. ಅದು ಪ್ರಥಮ ಅದ್ಭುತ ಕಾರ್ಯ, the first miracle of Jesus. ಆದರೆ ಇದು ಬರ್ತಿಮಾಯನಿಗೆ ಕಣ್ಣು ಕೊಟ್ಟಂಥ ಈ ಅದ್ಭುತ ಕಾರ್ಯ, ಇದು ಯೇಸು ಸ್ವಾಮಿಯ ಜೀವನದಲ್ಲಿ ಕೊನೆಯ ಅದ್ಭುತ ಕಾರ್ಯ. ಯೇಸು ಸ್ವಾಮಿಯವರು ಯೆರಿಕೋವಿನಿಂದ ಯೆರೂಸಲೇಮಿಗೆ ಹೋಗುವಾಗ ಈ ಘಟನೆ ನಡೆಯಿತು. ಯೇಸು ಸ್ವಾಮಿಯವರು ಯೆರಿಕೋವಿನಿಂದ ಯೆರೂಸಲೇಮಿಗೆ ಹೋಗುವಾಗ ದಾರಿಯಲ್ಲಿ, ಯೆರಿಕೋ ಪಟ್ಟಣದ ದಾರಿಯಲ್ಲಿ ಊರ ಹೊರಗಡೆ ಈ ಒಬ್ಬ ವ್ಯಕ್ತಿ ಕೂತಿದ್ದಾನೆ. ಈತನ ಹೆಸರು ಬರ್ತಿಮಾಯ, ತಿಮಾಯನ ಮಗನಾಗಿರುವಂಥ ಬರ್ತಿಮಾಯ. ಈತನು ಭಿಕ್ಷೆ ಬೇಡುವಂಥ ಒಬ್ಬ ವ್ಯಕ್ತಿಯಾಗಿದ್ದಾನೆ. ಯೇಸು ಸ್ವಾಮಿಗೆ ಶಿಲುಬೆಗೆ ಹಾಕ್ತಾರೆ ಎನ್ನುವಂಥ ಈ ಒಂದು ವಾರದ ಮೊದಲು ಈ ಅದ್ಭುತ ಕಾರ್ಯ ನಡೆದಿದೆ. ಯೇಸು ತನ್ನ ಶಿಷ್ಯರೊಟ್ಟಿಗೆ ಅನೇಕ ಜನರ ಗುಂಪಿನೊಟ್ಟಿಗೆ ಆತನು ಯೆರಿಕೋವಿನಿಂದ ಯೆರೂಸಲೇಮಿಗೆ ಹೋಗ್ತಾ ಇದ್ದಾನೆ. ಹೋಗುವಾಗ ಆತನು ಅನೇಕ ವಿಷಯಗಳನ್ನ ಬೋಧಿಸುತ್ತಾ, ಅನೇಕ ವಿಷಯಗಳನ್ನ ತನ್ನ ಶಿಷ್ಯರಿಗೆ ಹೇಳುತ್ತಾ ಆತನು ಹೋಗ್ತಾ ಇದ್ದಾನೆ. ಈ ಒಂದು ಪ್ರತ್ಯೇಕವಾಗಿರುವಂಥ ಸ್ಥಳಕ್ಕೆ ಬಂದಾಗ ಇಲ್ಲಿ ಈ ಭಿಕ್ಷುಕನು ಕೂಗ್ಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಆದರೆ ಏನೆಂದು ನಾವು ನೋಡುವಾಗ, ಈ ಮಾರ್ಗವಾಗಿ ಹೋಗುವವನು ನಜರೇತಿನ ಯೇಸು ಎಂದು ಅವನು ಕೇಳಿ, ದಾವೀದನ ಕುಮಾರನೇ, ನನ್ನನ್ನು ಕರುಣಿಸು ಎಂದು ಕೂಗಿಕೊಳ್ಳುವುದಕ್ಕೆ ಪ್ರಾರಂಭಿಸಿದನು. ಕರ್ತನಲ್ಲಿ ಪ್ರಿಯರೇ, ಈ ಒಬ್ಬ ಬಾರ್ತಿಮಾಯನು, ಈ ಕುರುಡನು, ಈ ಭಿಕ್ಷುಕನು, ಯೇಸು ಸ್ವಾಮಿ ನಾನು ಕೂತಿರುವಂತ ಈ ಮಾರ್ಗವಾಗಿ ಆತನು ಹಾದು ಹೋಗ್ತಾ ಇದ್ದಾನೆ. ಯೇಸುವಿನ ಬಗ್ಗೆ ಆತನು ತಿಳಿದುಕೊಂಡಿದ್ದಾನೆ. ಗೊತ್ತಿಲ್ಲ, ಯಾರು ಹೇಳಿದ್ದಾರೆ ಗೊತ್ತಿಲ್ಲ, ಆದರೆ ಆ ಸಮಾಚಾರ ಆತನಿಗೆ, ಆತನ ಕಿವಿಗೆ ಬಿತ್ತು. ಅನೇಕರು ಹೇಳ್ತಾರೆ, ನಾವು ಅನುಭವಿಸಿದ್ದೇವೆ, ನೇತ್ರಹೀನರಿಗೆ ನೇತ್ರಹೀನರಿಗೆ ನಾವು ಕುರುಡರು ಎಂಬುದಾಗಿ ಪದವನ್ನು ಬಳಸಬಾರದು ಎಂಬುದಾಗಿ ಈಗ ಲೇಟೆಸ್ಟ್ ಆಗಿ ಈ ವಿಷಯಗಳು ಸರ್ಕಾರದವರು ಹೊರಡಿಸಿದ್ದಾರೆ. ಅದು ಒಬ್ಬ ವ್ಯಕ್ತಿಗೆ ನೋವನ್ನು ಉಂಟು ಮಾಡ್ತದೆ. ಅದಕ್ಕೆ ನೇತ್ರಹೀನರು, ದೃಷ್ಟಿ ಇಲ್ಲದವರು ಎಂಬುದಾಗಿ ನಾವು ಅದನ್ನು ತಿಳಿದುಕೊಳ್ಬೇಕು. ಅದಾದಮೇಲೆ ಯಾವ ಜನರು ಸಮಾಜದಲ್ಲಿ ಈತನಿಗೆ ಸುಮ್ಮನಿರು ಎಂಬುದಾಗಿ ಸಪ್ರೆಸ್ ಮಾಡಿದರು, ನಾವು they begin to encourage him. ಅವ್ರು ಹೇಳ್ತಾರೆ, ಈಗ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಅವನನ್ನು ಕರೆಯಿರಿ ಅನ್ನಲು ಅವರು ಆ ಕುರುಡನನ್ನು ಕರೆದು, ಧೈರ್ಯವಿರಲಿ, ಏಳು, ನಿನ್ನನ್ನು ಕರೆಯುತ್ತಾನೆ ಅಂದರು. ಯಾವ ಸಮಾಜದವರು ಆತನಿಗೆ ಒಂಥರವಾದ ರೀತಿಯಲ್ಲಿ ಸಪ್ರೆಸ್ ಮಾಡಿದರು, ಧಿಕ್ಕರಿಸಿದರು, ಅವರೇ ಈ ಒಂದು ಸಮಯದಲ್ಲಿ ಆತನಿಗೆ ಎನ್ಕರೇಜ್ ಮಾಡ್ತಾ ಇದ್ದಾರೆ. ಅವರೇ ಈ ಸಮಯದಲ್ಲಿ ಆತನು ನಿನಗೆ ಕರೆಯುತ್ತಾನೆ, ಯೇಸು ಸ್ವಾಮಿ ಕರೀತಾನೆ ಎಂಬುದಾಗಿ ಕರ್ಕೊಂಡು ಹೋಗ್ತಾರೆ. ಆಗ ಇಲ್ಲಿ ನಾವು ನೋಡುವಂಥ ವಿಷಯಗಳೇನೆಂದರೆ, ಆತನು ತನ್ನ ಮೇಲ್ಹೊದಿಕೆಯನ್ನ ಬಿಸಾಕ್ತಾನೆ. That is sign of renouncing sinful nature. ಆ ಹೊದಿಕೆ ಕೊಳೆ ಆಗಿತ್ತು, ಡರ್ಟಿ ಆಗಿತ್ತು. ಆ ಹೊದಿಕೆ ಪಾಪಮಯವಾಗಿರುವಂತಹ ಹೊದಿಕೆ ಆಗಿತ್ತು. ಈಗ ನಾವೆಲ್ಲರೂ ನಮ್ಮ ಜೀವನದಲ್ಲಿ ಒಂದು ಹೊದಿಕೆಯನ್ನ ಹಾಕಿಕೊಂಡು ಕವರ್ ಆಗಿ ನಾವು ಜೀವನ ಮಾಡ್ತಾ ಇದ್ದೇವೆ. ಆದರೆ ಯಾವಾಗ ಯೇಸು ನಿನ್ನನ್ನು ನನ್ನನ್ನು ಕರೆಯುತ್ತಾನೋ, ಆ ಸಮಯದಲ್ಲಿ ನಾವು ಎಲ್ಲವನ್ನು ಬಿಟ್ಟು, ನನ್ನ ಪಾಪದ ಹೊದಿಕೆಯನ್ನು ತ್ಯಜಿಸಿ, ಪಾಪದ ಜೀವಿತವನ್ನು ಬಿಟ್ಟು ನಾನು ಯೇಸುವಿನ ಸನ್ನಿಧಾನಕ್ಕೆ ಬರುವಂಥದ್ದು ಬಹಳ ಪ್ರಾಮುಖ್ಯವಾಗಿರುವಂತಹ ವಿಷಯ ಆಗಿದೆ. ಕರ್ತನಲ್ಲಿ ಪ್ರಿಯರೇ, ಈ ಒಂದು ಸಮಯದಲ್ಲಿ ನನ್ನ ನಿನ್ನ ಜೀವನದಲ್ಲಿ ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳುವ. ನಾವೆಲ್ಲರೂ ಪಾಪಿಗಳೇ. ನಾವೆಲ್ಲರೂ ಪಾಪ ಮಾಡಿ ದೇವರ ಮಹಿಮೆಯನ್ನು ಕಳೆದುಕೊಂಡಿದ್ದೇವೆ. ಆತನಿಗೆ ಮೆಚ್ಚಿಸುವಂತ ಒಳ್ಳೆತನ ನಮ್ಮಲ್ಲಿ ಯಾವುದೂ ಇಲ್ಲ. ಭಕ್ತನಾದ ದಾವೀದನು ಕೀರ್ತನೆ 51ರಲ್ಲಿ ಹೇಳ್ತಾನೆ, ನಾನು ಮಾತೃ ಗರ್ಭ ಧರಿಸಿದಾಗಲೇ ನಾನು ದ್ರೋಹಿಯಾಗಿದ್ದೇನೆ ಎಂಬುದಾಗಿ ಹೇಳ್ತಾನೆ. The very nature of human being is sinful nature. ಪಾಪಮಯವಾಗಿರುವಂತಹ ಆ ಒಂದು ನೇಚರ್ ನಮ್ಮ ನೇಚರ್ ಆಗಿದೆ. ಹೀಗಿರುವುದರಿಂದ ಕರ್ತನಲ್ಲಿ ಪ್ರಿಯರೇ, ಇವತ್ತಿನ ದಿವಸದಲ್ಲಿ ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳುವ. ನಮ್ಮ ಜೀವನದಲ್ಲಿ ನಾವು ಯೇಸುವನ್ನ ಸ್ವಂತ ರಕ್ಷಕನಾಗಿ ನಾವು ಸ್ವೀಕಾರ ಮಾಡಿಕೊಳ್ಳುವ. ನಮ್ಮ ಪಾಪದ ಜೀವಿತವನ್ನು ಬಿಟ್ಟು ಬಿಡುವ. ದ್ವೇಷವನ್ನು ಬಿಟ್ಟು ಬಿಟ್ಟು ಪ್ರೀತಿ ಮಾಡಲಿಕ್ಕೆ ನಾವು ಪ್ರಾರಂಭ ಮಾಡೋಣ. ಅಪನಂಬಿಕೆಯನ್ನು ಬಿಟ್ಟು ನಂಬಿಕೆ, ಒಬ್ಬರ ಮೇಲೆ ಒಬ್ಬರು ನಂಬಿಕೆಯನ್ನು ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡುವ. ಕರ್ತನಲ್ಲಿ ಪ್ರಿಯರೇ, ಇವತ್ತಿನ ದಿವಸದಲ್ಲಿ ಆತನು ಹೇಳ್ತಾನೆ, ಯೇಸು ಸ್ವಾಮಿ ಆತನ ಮುಂದೆ ನಿಂತಾಗ, what a wonderful event! ಅದು ಎಷ್ಟು ಸುಂದರವಾಗಿರುವಂಥ ಸಿಚುವೇಶನ್. ಆ ಸಮಯದಲ್ಲಿ ಆತನು ಆ ಒಬ್ಬ ಕುರುಡನಿಗೆ ಹೇಳ್ತಾನೆ, ನಾನು ನಿನಗೇನು ಮಾಡಬೇಕಂತ ಹೇಳ್ತಿ? What shall I do for you? ನನಗೇನು ಮಾಡಲಿ?
ಆತನು ಹೇಳ್ತಾನೆ ನೇರವಾಗಿ, ನನಗೆ ಕಣ್ಣು ಬರುವಂತೆ ಮಾಡು. ಬೇರೆ ಬೇರೆ ಕಥೆ ಹೇಳಿಲ್ಲ ಅವನು. I want to see, ನಾನು ನೋಡಬೇಕು, ನಿಜವಾದಂಥ ಪರಿಸ್ಥಿತಿ ನೋಡಬೇಕು, ನಿಜವಾದ ರೀತಿಯಲ್ಲಿ ನಾನು ಕೇಳಿಸ್ಕೊಳ್ಬೇಕು, ಅದಕ್ಕೋಸ್ಕರ ನನಗೆ ಕಣ್ಣು ಬರುವಂತೆ ಮಾಡು ಎಂಬುದಾಗಿ ಹೇಳ್ತಾನೆ. That very moment he received the sight. ಆ ತಕ್ಷಣ ಆತನಿಗೆ ಕಣ್ಣು ಬಂತು. ಆ ತಕ್ಷಣ ಆತನಿಗೆ ಕಣ್ಣು ಬಂತು. He began to see. ಸುಂದರವಾಗಿರುವಂತಹ ಪ್ರಪಂಚವನ್ನು ನೋಡಲಿಕ್ಕೆ ಪ್ರಾರಂಭ ಮಾಡ್ದ. ಯೇಸು ಯಾರು ಎನ್ನುವಂಥದ್ದು ಮುಖಾಮುಖಿಯಾಗಿ ಆತನು ನೋಡಲಿಕ್ಕೆ ಪ್ರಾರಂಭ ಮಾಡ್ದ. ಯೇಸು ಸ್ವಾಮಿ ಹೇಳ್ತಾನೆ, ನಿನ್ನ ನಂಬಿಕೆ ನಿನಗೆ ಸ್ವಸ್ಥ ಮಾಡಿಯದೆ, ನಿನ್ನ ನಂಬಿಕೆ ನಿನಗೆ ಸ್ವಸ್ಥ ಮಾಡಿಯದೆ. ಯೇಸು ಸ್ವಾಮಿ ಎಲ್ಲರಿಗೂ ಈ ಮಾತನ್ನು ಹೇಳ್ತಾನೆ. ಹೇಳಿದ ಮೇಲೆ ಆತನು ಹೇಳ್ತಾನೆ ಅನೇಕರಿಗೆ, ನೀನು ಹೋಗಿ ಊರೊಳಕ್ಕೆ ಹೋಗಿ ಯಾಜಕನಿಗೆ ನಿನ್ನ ಮೈಯನ್ನು ತೋರಿಸು, ಮಾಡಬೇಕಾಗಿರುವಂತಹ ಆ ಕರ್ತವ್ಯಗಳನ್ನು ನೀನು ಮಾಡು ಎಂಬುದಾಗಿ ಆತನು ಹೇಳಿ ಕಳಿಸ್ತಾನೆ. ಆದರೆ ಈ ಒಂದು ಕೇಸ್ನಲ್ಲಿ, ಬರ್ತಿಮಾಯನ ಕೇಸ್ನಲ್ಲಿ ಆತನು ಏನು ಹೇಳಿಲ್ಲ. ಆದರೆ ಬರ್ತಿಮಾಯನ ಏನು ಹೇಳ್ತಾನೆ ಅಂದ್ರೆ, ಆ ದಾರಿಯಲ್ಲಿ ಆತನು ಯೇಸುವನ್ನ ಹಿಂಬಾಲಿಸಿದನು, ಆತನ ಹಿಂದೆ ಹೋದನು ಎನ್ನುವಂತ ಮಾತು ಇಲ್ಲಿ ಬರೆಯಲ್ಪಟ್ಟಿದೆ. That very moment ನಮ್ಮ ಜೀವನದಲ್ಲಿ ನಾವು ಒಳ್ಳೆಯದಾದಾಗ ಸಂತೋಷ ಆಗ್ತದೆ, ಉಲ್ಲಾಸ ಆಗ್ತದೆ. ನಾವು ಎಲ್ಲವನ್ನು ಬಿಟ್ಟು ನಮ್ಮ ಕುಟುಂಬದವರನ್ನು ನಾವು ಸೇರ್ಕೊಳ್ತೇವೆ, ನಮಗೆ thanks ಹೇಳಲಿಕ್ಕೆ ಹೋಗ್ತೇವೆ, ಏನೇನೋ ಮಾಡ್ತೇವೆ. ಆದರೆ ಈತನು ನನ್ನ ಜೀವನದಲ್ಲಿ ಕತ್ತಲಾಗಿರುವಂಥ ನನ್ನ ಜೀವನದಲ್ಲಿ ಬೆಳಕಾಗಿ ಬಂದಿರುವಂಥ ಯೇಸುವನ್ನು ನಾನು ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಬೆಳಕಾಗಿ ಬಂದಿರುವಂಥ ಯೇಸುವನ್ನು ನಾನು ಸ್ವಂತ ರಕ್ಷಕನಾಗಿ ಮಾಡ್ಕೊಳ್ತೇನೆ. ನಾನು ಇನ್ನು ಮೇಲೆ ಜೀವನ ಮಾಡುವುದಾದ್ರೆ ಆತನಿಗೋಸ್ಕರ ಜೀವಿಸ್ತೇನೆ. ನಾನು ಯಾವ ಕಡೆ ಹೋದರೂ ಆತನನ್ನು ಹಿಂಬಾಲಿಸ್ತೇನೆ ಎನ್ನುವಂಥ ಈ ಒಂದು ತೀರ್ಮಾನ ಆತನು ಮಾಡ್ತಾನೆ. ಆತನ ಹಿಂದೆ ಆತನು ಹೋಗ್ತಾನೆ. ಅದಕ್ಕೋಸ್ಕರ ಅನೇಕ ಸಂದರ್ಭಗಳಲ್ಲಿ ಯೇಸು ಸ್ವಾಮಿ ಹೇಳ್ತಾರೆ ಏನಂದ್ರೆ, ಯಾವನಾದರೂ ನನ್ನನ್ನು ಹಿಂಬಾಲಿಸಬೇಕಾದ್ರೆ ನೀವು ಎಲ್ಲವನ್ನು ಬಿಟ್ಟು ನನ್ನನ್ನು ಹಿಂಬಾಲಿಸ್ರಿ. You should leave everything and follow me. ಯೇಸುವನ್ನು ಹಿಂಬಾಲಿಸುವಂಥದ್ದು ಬಹಳ ಕಠಿಣವಾಗಿರುವಂತಹ ಒಂದು ಸ್ಥಿತಿಯಾಗಿದೆ ಕರ್ತನಲ್ಲಿ ಪ್ರಿಯರೇ. ಹೆಜ್ಜೆ ಹೆಜ್ಜೆಗೂ ಸಮಸ್ಯೆ, ಹೆಜ್ಜೆ ಹೆಜ್ಜೆಗೂ ನಿಂದೆ ಅಪಮಾನ, ಹೆಜ್ಜೆ ಹೆಜ್ಜೆಗೂ ನಿನಗೆ ಅನಾನುಕೂಲತೆಗಳು, ಈ ಎಲ್ಲ ವಿಷಯಗಳು ತಿಳಿದುಕೊಂಡಾಗಲೂ ಕೂಡ ಒಂದು ವೇಳೆ ಯೇಸುವನ್ನ ಹಿಂಬಾಲಿಸಲು ನೀನು ಮನಸ್ಸು ಮಾಡಿದ್ದೆ ಆದರೆ ನೀನು ಭಾಗ್ಯವಂತ, ನಿನಗೆ ಪರಲೋಕದಲ್ಲಿ ನಿನಗೆ ದೊಡ್ಡ ಫಲ ಇರ್ತದೆ. ಅದಕ್ಕೆ ಆತನು he decided to follow Jesus. ನನ್ನ ಉಳಿದಿರುವಂತಹ ಜೀವಿತವನ್ನು ನಾನು ಯೇಸುವಿಗಾಗಿ ಜೀವಿಸ್ತೇನೆ. ನಾನು ಯೇಸು ಎಲ್ಲೆಲ್ಲಿ ಹೋಗ್ತಾನೋ ಅಲ್ಲಿ ಹೋಗಿ ನಾನು ಯೇಸು ನನ್ನ ಕತ್ತಲೆಯ ಜೀವನದಲ್ಲಿ ನನಗೆ ಬೆಳಕನ್ನು ಕೊಟ್ಟಿದ್ದಾನೆ, ನನಗೆ ನನ್ನ ಜೀವನದಲ್ಲಿ ಅದ್ಭುತ ಕಾರ್ಯ ಮಾಡಿದ್ದಾನೆ ಎಂಬುವಂಥ ಸಾಕ್ಷಿ ನಾನು ಹೇಳ್ತೇನೆ ಎಂಬುದಾಗಿ ಆತನು ಹೇಳ್ತಾನೆ, ತೀರ್ಮಾನ ಮಾಡ್ತಾನೆ. ಹಾಗಾದ್ರೆ ಇವತ್ತು ನಾವು ನಮ್ಮ ಜೀವನದಲ್ಲಿ ನಾವು ಎಷ್ಟು ಜನ ಯೇಸುವಿನ ಆಶೀರ್ವಾದವನ್ನು ಪಡೆದುಕೊಂಡಿಲ್ಲ?
ಎಷ್ಟು ಜನ ನಮ್ಮ ಜೀವನದಲ್ಲಿ ಯೇಸುವನ ಒಂದು ಒಳ್ಳೆತನವನ್ನು ಅನುಭವ ಮಾಡಿಲ್ಲ, ನಮಗೂ ನಾವು ಪರೀಕ್ಷೆ ಮಾಡಿಕೊಳ್ಳುವ. ಆದರೆ ಆತನು ಮಾಡಿರುವಂಥ ಅದ್ಭುತ ಕಾರ್ಯಗಳನ್ನು, ಆತನು ಮಾಡಿರುವಂಥ ಆಶೀರ್ವಾದಗಳನ್ನು, ಒಳ್ಳೆಯದನ್ನು ನಾವು ನೆನಪು ಮಾಡಿಕೊಂಡು ಯಾವಾಗಲೂ ನಾವು ಆತನಿಗೆ ವಿಧೇಯ ಮಕ್ಕಳಾಗಿ ನಡೆಯುವ, ಒಬ್ಬರನ್ನೊಬ್ಬರು ಪ್ರೀತಿ ಮಾಡುವ, ಒಬ್ಬರನ್ನೊಬ್ಬರು ಸಹಿಸಿಕೊಳ್ಳುವ, ಒಬ್ಬರನ್ನೊಬ್ಬರು ನಾವು ಗೌರವಿಸುವ. ಆಗ ನಾವು ಕ್ರಿಸ್ತನ ನಿಜವಾದ ಸಾಕ್ಷಿಗಳಾಗಿ ಬದುಕಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲದೆ ಹೋದರೆ ನಾವು ಆತನ ಮಕ್ಕಳಾಗಲಿಕ್ಕೆ ಸಾಧ್ಯ ಇಲ್ಲ. ಯಾವನಾದ್ರೂ ನನ್ನ ವಾಕ್ಯವನ್ನು ಕೇಳಿ ಅದರಂತೆ ನಡೆದರೆ ಅವನು ನನ್ನ ಶಿಷ್ಯನು. ಒಂದು ವೇಳೆ ನಾವು ದೇವರ ವಾಕ್ಯವನ್ನು ಕೇಳಿ ಅದರಂತೆ ನಡೆಯದೆ ಹೋದರೆ ನಾವು ಆತನಿಗೆ ಸಂಬಂಧಪಟ್ಟವರಲ್ಲ. We do not belong to Christ. ಅದಕ್ಕೋಸ್ಕರ ಈ ಬೆಳಗಿನ ಜಾವದಲ್ಲಿ ಕರ್ತನಲ್ಲಿ ಪ್ರಿಯರೇ, ಅನೇಕ ಸಂದರ್ಭಗಳಲ್ಲಿ ನೀವು ಈ ಒಂದು ಬರ್ತಿಮಾಯನ ಕಥೆಯನ್ನು ಕೇಳಿದ್ದೀರಿ, ಬರ್ತಿಮಾಯನ ಒಂದು ಜೀವನ ಚರಿತ್ರೆ ನೀವು ಓದಿದ್ದೀರಿ. ಆದರೆ ಇವತ್ತು ಸಿಂಪಲ್ ಆಗಿ ನಾವು ಯಾವಾಗ ನಾವು ಯೇಸುವನ್ನು ಕೂಗ್ತೇವೋ, ನಂಬಿಕೆಯನ್ನು ನಾವು ಕೂಗೋಣ. ನಮ್ಮ ಪಾಪದ ಜೀವಿತವನ್ನು ತ್ಯಜಿಸಿ ನಾವು ಆತನ ಹತ್ರ ಬರೋಣ. ನಾವು ಆತನ ಹತ್ರ ಬಂದಾಗ ನಮ್ಮ ನೀಡ್ ಏನಿದೆ ಎಂಬುದಾಗಿ ಸ್ಪಷ್ಟವಾಗಿ ಹೇಳೋಣ. ಮತ್ತೆ ಸಾಧ್ಯವಾದರೆ, ನಾನು ಸಾಧ್ಯ ಅಂತ ಹೇಳ್ತಾ ಇದ್ದೇನೆ, ಯಾಕಂದರೆ it was his choice. ಅದು ಆತನ ಒಂದು ಚಾಯ್ಸ್ ಆಗಿತ್ತು. ಆತನು ಮನೆಗೆ ಹೋಗ್ಬೋದಾಗಿತ್ತು ಅಥವಾ ಯೇಸುವಿನ ಹಿಂದೆ ಹಿಂಬಾಲಿಸಬಹುದಾಗಿತ್ತು. ಆದರೆ ಆತನು ಆರಿಸಿಕೊಳ್ಳುವಂಥ ಈ ಸ್ಥಿತಿಯಲ್ಲಿ ಆತನು ತಪ್ಪು ಮಾಡಲಿಲ್ಲ. He has chosen the right thing. ಆತನು ಉತ್ತಮವಾಗಿರುವಂಥ ವಿಷಯವನ್ನು ಆರಿಸಿಕೊಂಡಿದ್ದಾನೆ. ಆತನು ಯೇಸುವನ್ನು ಫಾಲೋ ಮಾಡುವಂಥ ವಿಷಯವನ್ನು ಆತನು ತಿಳಿದುಕೊಂಡಿದ್ದಾನೆ ಮತ್ತು ಆತನ ಜೀವನದಲ್ಲಿ ಆತನು ನಿಜವಾಗಲೂ ಯೇಸು ಕ್ರಿಸ್ತನ ಮಗನಾಗಿ, ರಕ್ಷಣೆಗೆ ಪಾತ್ರನಾಗಿ ಆತನು ಮುಂದಿನ ಜೀವಿತವನ್ನು ಜೀವಿಸಿದ್ದಾನೆ ಎಂಬುದಾಗಿ ನಾವು ಹೇಗಿದ್ರೂ ಚಿಂತೆ ಇಲ್ಲ, ನಮ್ಮ ಜೀವನದಲ್ಲಿ ಏನಿದ್ರೂ ಚಿಂತೆ ಇಲ್ಲ. ನಾವು ಆತನ ಸನ್ನಿಧಾನಕ್ಕೆ ಬರೋಣ, ನಮ್ಮನ್ನು ನಾವು ತಗ್ಗಿಸಿಕೊಳ್ಳೋಣ, ನಾವು ನಮ್ಮನ್ನು ಆತನ ಕೈಗಳಲ್ಲಿ ಒಪ್ಪಿಸಿಕೊಳ್ಳೋಣ. ಆತ ನಮ್ಮ ಜೀವನದಲ್ಲಿ ಮೇಲುಗಳನ್ನು ಮಾಡ್ತಾನೆ, ಅದ್ಭುತ ಕಾರ್ಯಗಳನ್ನು ಮಾಡ್ತಾನೆ. ಹಾಗೆ ಮಾಡಲಿಕ್ಕೆ ದೇವರು ನಮಗೆ ಸಹಾಯ ಮಾಡಲಿ ಅಂತ ಹೇಳುತ್ತಾ ಈ ಸಂದೇಶವನ್ನು ಮುಕ್ತಾಯ ಮಾಡ್ತೇನೆ. ದೇವರು ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ಆಮೇನ್.